There is a saying, when rape is inevitable, lie down and enjoy it. But that's exactly the position into which you are. There is a saying, when rape is inevitable, lie down and enjoy it. But that's exactly the position into which you are.
ಒಬ್ಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆದಾಗ ಅಲ್ಲಿಂದ ತಪ್ಪಿಸ್ಕೊಳ್ಳಕ್ ಆಗದೇ ಇರುವಂತಹ ಸಮಯದಲ್ಲಿ ಕೆಳಗೆ ಬಿದ್ದಾಗ ಅದನ್ನ ಎಂಜಾಯ್ ಮಾಡಬೇಕಂತೆ. ಈ ರೀತಿಯಾದಂತಹ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಹಳೆಯ ವಿಡಿಯೋ ಅದು ಆಗಿದ್ದಲ್ಲಿ ಪರಮ ಪವಿತ್ರವಾದಂತಹ ವಿಧಾನಸೌಧದ ಒಳಗಡೆ ವಿಧಾನಸಭೆಯ ಅಧಿವೇಶನದಲ್ಲಿ. ಇದರಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸ್ಪೀಕರ್ ಆಗಿರ್ತಾರೆ. ರಮೇಶ್ ಕುಮಾರ್ ಅವರು ಮಾಜಿ ಸ್ಪೀಕರ್ ಆಗಿದ್ದಂಥವರು. ರಮೇಶ್ ಕುಮಾರ್ ಅವರ ವಾಯ್ಸ್ ಕೇಳುತ್ತೆ, ಕಾಗೇರಿ ಅವರು ನಗ್ತಾ ಇರುವಂತಹ ವಿಚಾರವನ್ನ, ಮತ್ಯಾರೋ ಮಾತನಾಡ್ತಾ ಇರುವಂತಹ ವಿಚಾರವನ್ನ ಈ ವಿಡಿಯೋವನ್ನ ನೋಡಿದಾಗ ನಮ್ಗೆ ಅನ್ಸೋದೇನಂತಂದ್ರೆ, ನಾವು ಮನುಷ್ಯರ ಅಂತ. ಎಂಜಾಯ್ ಮಾಡ್ಬೇಕಂತೆ, ತಪ್ಪಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಹೆಣ್ಣು ಮಕ್ಕಳು ಎಂಜಾಯ್ ಮಾಡ್ಬೇಕಂತೆ. ನಾಚಿಕೆ ಆಗಲ್ವೇನ್ರಿ ಇವರಿಗೆಲ್ಲಾನು? ನಾಚಿಕೆ ಆಗಲ್ವಾ? ಈ ವಿಡಿಯೋ ನಿಜಕ್ಕೂ ಇದು ಮಾತಾಡಿದ್ರೆ 2021ರ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಇದು ಏನಾದರೂ ಸತ್ಯ ಆಗಿದ್ರೆ ನಿಜಕ್ಕೂ ಇವರು ಮನುಷ್ಯರಾಗೋದಕ್ಕೆ ನಾಲಾಯಕ್ಕು, ನಾಲಾಯಕ್ಕು. ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳು ಇಲ್ಲಿ ಯಾರಿಗೂ ಬೇಕಾಗಿಲ್ರಿ. ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಕುಟುಂಬ, ನಮ್ಮ ಮನೆ ಸೇಫ್ ಆಗಿರಬೇಕು, ನಮ್ಮ ಮನೆಯ ಮಕ್ಕಳು ಸೇಫ್ ಆಗಿರಬೇಕು ಅಂತ ಯೋಚನೆ ಮಾಡುವಂಥವ್ರು ನಾವು. ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಪ್ರತಿ ನಿಮಿಷಕ್ಕೊಂದು ರೇಪ್ ಆಗ್ತಾ ಇದೆ, ಪ್ರತಿ ನಿಮಿಷಕ್ಕೊಂದು ಕೊಲೆಗಳಾಗ್ತಾ ಇದ್ದಾವೆ. ಆದರೂ ಸಹ ನಮಗೆ ಗೊತ್ತಾಗ್ತಾ ಇಲ್ಲ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದೀವಿ. ಒಬ್ಬ ಮಾಜಿ ಸ್ಪೀಕರ್ ಆಗಿದ್ದಂತಹ ವ್ಯಕ್ತಿ, ಪ್ರಜ್ಞಾವಂತ ರಾಜಕಾರಣಿ ಅಂತ ಹೇಳುವಂತಹ ವ್ಯಕ್ತಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇವತ್ತು MP ಆಗಿದ್ದಾರೆ. ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾಗ ಆಗ ಅವರನ್ನು ಎಚ್ಚರಿಸ್ಬೋದಾಗಿತ್ತು. ಅದಾಗಿದ್ದಿದ್ರೆ ಇದು ರೀ, ನಮ್ಮ ಹೆಣ್ಣು ಮಕ್ಕಳನ್ನ ನಾವು ಯಾವ ರೀತಿ ನೋಡ್ಕೊಳ್ತಾ ಇದ್ದೀವಿ ಅನ್ನೋದಕ್ಕೆ, ಗೌರವಿಸ್ತಾ ಇದ್ದೀವಿ ಅನ್ನೋದಕ್ಕೆ ಇವಾಗ ನಮ್ಮ ಕಣ್ಣು ಮುಂದೆ ಇರುವಂತಹ ಜೀವಂತ ಸಾಕ್ಷಿ. ವಿಧಾನಸಭೆಯ ಮೊಗಸಾಲೆನಲ್ಲಿ ವಿಧಾನಸಭೆಯ ಅಧಿವೇಶನ ನಡಿಬೇಕಾದ್ರೆ ಕೃಷ್ಣ ಪಾಲಮಾರು, ಲಕ್ಷ್ಮಣ್ ಸವದಿ ಇವರೆಲ್ಲರೂ ಸಹ ನೀಲಿ ಸಿನಿಮಾವನ್ನು ನೋಡ್ತಾ ಕೂತಿದ್ರು. ಅದು ಹೊರಗಡೆ ಬಂತು. ಎಷ್ಟು ಜನ ರಾಜಕಾರಣಿಗಳು ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡಿರುವುದನ್ನ ನೋಡ್ತಾ ಇದ್ದೀವಿ. ಶ್ರೀಮಾನ್ ರೇಣುಕಾಚಾರ್ಯರವರ ಕಿಸ್ಸಿಂಗ್ ಫೋಟೋ ಇರ್ಬೋದು, ಹಾಲಪ್ಪನವ್ರದ್ದು ಇರ್ಬೋದು. ಈ ರೀತಿ ಎಷ್ಟು ಜನ ರೀ. ನಾವು ಯಾವುದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲಲ್ರಿ. ರಮೇಶ್ ಜಾರಕಿಹೊಳಿ ಅವ್ರದ್ದು ಎಂತಹ ದೊಡ್ಡ ಸ್ಟೋರಿ, ಡೆಲ್ಲಿ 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 ಅಂತಿರುವಂತಹ ರಮೇಶ್ ಜಾರಕಿಹೊಳಿ ಅವರ ಎಂತಹ ಸ್ಟೋರಿ, ಎಷ್ಟು ಚೆನ್ನಾಗಿ ಜನ ಮರ್ತೇ ಬಿಟ್ವಿ ನಾವು.
HY ಮೇಟಿಯವರು ಈ ವಿಡಿಯೋ ಪ್ರಕರಣದಲ್ಲಿ ಸಿಲುಕಿ ಏನೋ ಅಧಿಕಾರವನ್ನು ಕಳ್ಕೊಳ್ತಾರೆ. ಇವಾಗ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಎಲ್ಲವನ್ನೂ ಮರಿತಾ ಇದ್ದೀವಿ. ಈ ಕಾಮ ಅನ್ನೋದಕ್ಕೆ ವಯಸ್ಸಿನ ಭೇದ ಭಾವ ಇಲ್ಲ. ನಿಮಗೆ ಕಾಮದ ತೆವಲಿದ್ದರೆ ನೀವು ನಿಮಗೆ ಸಂಸಾರಗಳು ಮಾಡ್ಕೊಂಡಿರ್ತಾರಲ್ಲ, ಅಲ್ಲೇ ತೀರಿಸ್ಕೊಳ್ಳಿ. ಯಾತಕ್ಕೆ ಪರರ ಹೆಣ್ಣು ಮಕ್ಕಳನ್ನು ಯಾತಕ್ಕೋಸ್ಕರವಾಗಿ ಬಳಸ್ಕೊಳ್ತೀರಿ? ಅವರ ವಿಚಾರಗಳನ್ನು ಯಾತಕ್ಕೆ ಬಳಸ್ಕೊಳ್ತೀರಿ? ಸೋಷಿಯಲ್ ಮೀಡಿಯಾದಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ನೀವು ಏನಾದರೂ ನೋಡಿ, ಬರೀ ಹೆಣ್ಣು ಮಕ್ಕಳ ವಿಚಾರ ಮಾತಾಡ್ತಾ ಇದ್ದಾರೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಣು ಮಕ್ಕಳು ಮಾತನಾಡುವಂತಹ ಮಾತುಗಳು ಯಾವ ರೀತಿ ಇರುತ್ತೆ? ರೀಲ್ಸ್ ಹುಚ್ಚಂತೆ, ಫೇಸ್ಬುಕ್ಕಲ್ಲಿ ಏನೋ ಮೊದಲು ಟಿಕ್ ಟಾಕ್ ಇತ್ತು, ಇವಾಗ ರೀಲ್ಸ್ ಹುಚ್ಚಂತೆ, ಇನ್ಸ್ಟಾಗ್ರಾಮ್ ಹುಚ್ಚಂತೆ, ಎಂತೆಂತಹ ವಿಚಾರಗಳರಿ. ಈ ಹೆಣ್ಣು ಮಕ್ಕಳನ್ನು ಯಾವ್ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಆ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳ ಬಗ್ಗೆ ದನಿ ಎತ್ತಬೇಕು ಅನ್ನೋದಿಲ್ಲ, ಆ ಹೆಣ್ಣು ಮಕ್ಕಳ ರಕ್ಷಣೆಗೆ ನಿಂತ್ಕೊಳ್ಬೇಕು ಅನ್ನೋದಿಲ್ಲ. ನಾವು ಇದ್ರ ಬಗ್ಗೆ ಯಾವುದೂ ಮಾತಾಡೋದಿಲ್ಲ. ರಮೇಶ್ ಕುಮಾರ್ ಅಂತಹ ಪ್ರಜ್ಞಾವಂತ ರಾಜಕಾರಣಿ ಈ ವಿಚಾರ ಮಾತನಾಡಿದ್ದಾರೆ ಅಂತ ಸತ್ಯ ಆಗಿದ್ರೆ ನಿಜಕ್ಕೂ ಅದಕ್ಕಿಂತಹ ಅವಮಾನಕರ ಮತ್ತೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಅವಮಾನಕರ ಮತ್ತೊಂದು ಸಾಧ್ಯ ಇರಲಿಲ್ಲ. ಈ ವಿಡಿಯೋ ಇವತ್ತು ಬಿಟ್ಟು ಒಂದು ವಿಡಿಯೋ ಏನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆಯಲ್ಲ, ಅಸಹ್ಯ ಆಗಲ್ವಾ ನಮಗೆ? ಅಸಹಾಯಕಳಾಗಿ ಒಂದು ವೇಳೆ ಆ ಹೆಣ್ಣು ಮಗಳಿಗೆ ಅದೇ ಆಸೆ ಇದ್ದಿದ್ದಿದ್ರೆ ಯಾತಕ್ಕೋಸ್ಕರವಾಗಿ ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತಾಳ್ರಿ? ತನ್ನ ಮರ್ಯಾದೆಯನ್ನು ಉಳಿಸ್ಕೊಳ್ಳೋದಕ್ಕೆ, ತನ್ನ ಪಾವಿತ್ರತೆಯನ್ನು ಉಳಿಸ್ಕೊಳ್ಳೋದಕ್ಕೆ ಆ ಹೆಣ್ಣು ಮಗಳು ಹೋರಾಟ ಮಾಡಿ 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 ಇವತ್ತು ಸೌಜನ್ಯ ಇರ್ಬೋದು, ಯಮುನಾ ಇರ್ಬೋದು, ಪದ್ಮಲತಾ ಇರ್ಬೋದು, ವೇದವಲ್ಲಿ ಇರ್ಬೋದು, ಲಕ್ಷಾಂತರ ಜನ ಅತ್ಯಾಚಾರಕ್ಕೆ ಒಳಪಟ್ಟಂಥವರು ಅವರೆಲ್ಲರೂ ಸಹ ರಮೇಶ್ ಕುಮಾರ್ ಅವರು ಹೇಳಿರೋ ರೀತಿಯಲ್ಲಿ ಅವರೇನೋ ನಡ್ಕೊಂಡಿದ್ದಿದ್ರೆ ಅವ್ರ ಜೀವ ಉಳಿತಿತ್ತು ಅಂತನಾ? ಅವ್ರ ಜೀವ ಉಳಿತಿತ್ತು ಅಂತನಾ? ಇದು ಪರಮ ಪವಿತ್ರವಾದಂತಹ ಭಾರತ ದೇಶ ಸ್ವಾಮಿ, ಪರಮ ಪವಿತ್ರವಾದಂತಹ ಭಾರತ ದೇಶ. ನಮ್ಮ ಭಾರತ, ನಮ್ಮ ದೇಶಕ್ಕೆ ಭಾರತ ಮಾತೆ ಅಂತೇಳಿ ಹೆಣ್ಣಿನ ಸ್ಥಾನಮಾನ ಕೊಟ್ಟಿದ್ದೀವಿ. ನಮ್ಮಲ್ಲಿರುವಂಥ ಎಲ್ಲ ನದಿಗಳಿಗೂ ಹೆಣ್ಣಿನ ಸ್ಥಾನಮಾನ ಕೊಟ್ಟಿದ್ದೀವಿ. ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ತಾಯಿ ಭುವನೇಶ್ವರಿಗೆ ನಾವು ಪೂಜಿಸ್ತೀವಿ. ಅಂತಹ ಸಂಸ್ಕೃತಿಯನ್ನು ಹೊಂದಿರುವಂತಹ ನಾವುಗಳು ಇವತ್ತು ಮಾಡ್ತಾ ಇರುವುದು ಏನು? ಪರಮ ಪವಿತ್ರವಾದಂತಹ ವಿಧಾನಸಭೆಯಲ್ಲಿ ನೀವು ನೀಲಿ ಸಿನಿಮಾಗಳನ್ನು ನೋಡ್ತೀರಿ, ಇಲ್ಲಿ ಇಂತಹ ಮಾತುಗಳನ್ನು ಆಡ್ತೀರಿ. ಸರ್ಕಾರ ಆಡಳಿತ ಮಾಡಬೇಕಾಗಿರುವಂಥದ್ದು, ಕಾಯ್ದೆಗಳನ್ನು ಮಾಡಬೇಕಾಗಿರುವಂಥವ್ರು ನೀವೇ ಈ ರೀತಿ ದಾರಿ ತಪ್ಪಿದ್ರೆ ಬೇರೆ ಯಾರ್ರೀ ಇದನ್ನು ರಕ್ಷಣೆ ಮಾಡ್ತಾರೆ? ನಿಜಕ್ಕೂ ರಮೇಶ್ ಕುಮಾರ್ ಅವರು ಈ ಹೇಳಿರುವಂತಹ ವಿಚಾರ, ಆ ವಿಡಿಯೋವನ್ನು ಕೇಳಿಸ್ಕೊಂಡು ನಮ್ಗೆ ಅನಿಸಿದ್ದು ಅವರ ವಾಯ್ಸೇ. ಆದರೆ ಸತ್ಯ ಆಗಿದ್ದರೆ ಮಾತ್ರ ರಮೇಶ್ ಕುಮಾರ್ ಅವರು ಅವರ ರಾಜಕೀಯ ಜೀವನದಲ್ಲಿ ಸರಿ ಸೋತಿದ್ದಾರೆ.
ವಿಶ್ವೇಶ್ವರ ಕಾಗೇರಿಯವರು MP ಆಗಿದ್ದಾರೆ. ಅವರು ಅದನ್ನು ನೋಡಿ ಅದನ್ನೇನಾದರೂ ಎಂಡಾರ್ಸ್ ಮಾಡಿದರೆ ನಿಜಕ್ಕೂ ಇದಕ್ಕಿಂತಹ ದೌರ್ಭಾಗ್ಯ, ಇದಕ್ಕಿಂತಹ ದುರಂತ ಮತ್ತೊಂದಿರಲಿಕ್ಕೆ ಸಾಧ್ಯ ಇಲ್ಲ. ನಾವು ಹೆಣ್ಣನ್ನು ದೇವರು ಅಂತ ಪೂಜಿಸ್ತೀವಿ. ನಮ್ಮನ್ನು ಹೊಟ್ಟೆನಲ್ಲಿ ಹೊತ್ಕೊಂಡು 9 ತಿಂಗಳು ಕಷ್ಟಪಟ್ಟು ನೋವನ್ನು ಅನುಭವಿಸ್ಕೊಂಡು ನಿಮಗೆ ಆ ಗರ್ಭಗುಡಿಯಲ್ಲಿ ನೋವನ್ನು ತಡ್ಕೊಂಡು ನಿಮಗೆ ಭೂಮಿಗೆ ಕಳಿಸ್ತಾಳ್ರಿ. ನಿಮ್ಮನ್ನು ಸಾಕಿ ಸಲಸ್ತಾಳೆ. ನಿಮಗೆ ಪ್ರಾಯಕ್ಕೆ ಬಂದಾಗ ನಿಮ್ಗೊಂದು ಮದುವೆ ಮಾಡ್ತಾಳೆ. ನನ್ನ ಮಗ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತೇಳಿ. ಅಂತಹ ಶ್ರೇಯಸ್ಸನ್ನು ಬಯಸುವಂತಹ ಹೆಣ್ಣಿನಿಗೆ ನೀವು ಮಾತನಾಡ್ತಾ ಇರುವಂಥದ್ದು ಎಂಥದ್ರಿ? ನಾವು ನೋಡ್ತಾ ಇದ್ದೀವಿ. ಇದೇ ನೇತ್ರಾವತಿ ತಟದಲ್ಲಿ ಆ ಸೌಜನ್ಯ ಎಂಬ ಹೆಣ್ಣುಮಗಳ ಮೇಲೆ ಅತ್ಯಾಚಾರ ಮಾಡಿ 6 ಇಂಚು ಮಣ್ಣನ್ನು ತುಂಬಿದಾಗ ಇದರ ಬಗ್ಗೆ ದನಿ ಎತ್ತುತ್ತಾ ಇರುವಂಥವರನ್ನೇ ಟಾರ್ಗೆಟ್ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಅವರ ತಾಯಿ ಪ್ರಶ್ನೆ ಮಾಡಿದ್ರೆ ಅವರನ್ನು ಟಾರ್ಗೆಟ್ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇದು ನಮ್ಮ ಮನಸ್ಥಿತಿ ಏನು ತೋರಿಸುತ್ತೆ? ಹೆಣ್ಣು ಅಂತಂದರೆ ಭೋಗದ ವಸ್ತುಗಳು. ಪ್ರತಿ ನಿಮಿಷ ಪ್ರತಿ ಸೆಕೆಂಡು ಹೆಣ್ಣನ್ನು ತಮ್ಮ ಕಾಮದ ತೃಷೆಗೆ ಬಳಸ್ಕೊಳ್ತಾ ಇದ್ದಾರಲ್ಲ. ಇವತ್ತು ಕೋಟ್ಯಾನು ಜನ, ಕೋಟ್ಯಾಂತರ ಜನ ಇವತ್ತು ಭಾರತದ ಏನು ಅಶ್ಲೀಲ ಸಿನಿಮಾಗಳನ್ನು ನೋಡ್ತಿರಲ್ಲ, ವಿಡಿಯೋಗಳನ್ನು ನೋಡ್ತಿರಲ್ಲ. ಹಿಂದೆ ಏನೋ ಪಾಶ್ಚಿಮಾತ್ಯ ವಿಡಿಯೋಗಳನ್ನು ನೋಡ್ತಾ ಇದ್ದೀವಿ. ಇವತ್ತು ಅವರನ್ನೂ ಮೀರಿಸಿದಂತಹ ವಿಡಿಯೋಗಳು ಇವತ್ತು ನಮ್ಮ ಭಾರತದಲ್ಲಿಯೇ ತಯಾರಾಗ್ತಾ ಇದೆ. ಮನೆಗಳಲ್ಲೇ ತಯಾರು ಮಾಡ್ತಾ ಇದ್ದಾರೆ, ಪೋರ್ನ್ ವೆಬ್ಸೈಟ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಗೆ ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ನಿಲ್ಲಿಸಲಾಗ್ತಾ ಇದೆ. ಪುರುಷ ಪ್ರಧಾನವಾದಂತಹ ಈ ದೇಶದಲ್ಲಿ ಹೆಣ್ಣನ್ನು ಕಾಪಾಡಬೇಕಾದಂಥವರು ಪ್ರತಿಯೊಬ್ಬರ ಕರ್ತವ್ಯ. ಅಂತಹ ಕರ್ತವ್ಯವನ್ನು ಮರೆತು ಇವತ್ತು ನಾವು ವೇಶ್ಯಾವಾಟಿಕೆಗಳಿಗೆ ಹೆಣ್ಣು ಮಕ್ಕಳನ್ನು ದೂಡುವಂಥದ್ದು, ವೇಶ್ಯಾವಾಟಿಕೆಗಳಿಗೆ ಹೆಣ್ಣು ಮಕ್ಕಳನ್ನು ಬಳಸ್ಕೊಳ್ಳುವಂಥದ್ದು, ಈ ರೀತಿ ಕೆಲಸದ ವಿಚಾರದಲ್ಲಿ ಬಳಸ್ಕೊಳ್ಳುವಂಥದ್ದು, ಪ್ರತಿಯೊಂದು ವಿಚಾರದಲ್ಲೂ ಆ ಹೆಣ್ಣಿಗೆ ಒಂದು ಚೂರಾದರೂ ಭದ್ರತೆ ಅನ್ನೋದಿಲ್ಲಲ್ಲ. ಏನು ರಾತ್ರಿ ಹೊತ್ತು 8 ಗಂಟೆ 9 ಗಂಟೆ ಮೇಲೆ ಒಬ್ಬ ಹೆಣ್ಣು ಮಗಳು ಧೈರ್ಯವಾಗಿ ಮನೆಗೆ ಹೋಗುವಂತಹ ಏನು ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿಲ್ಲ. ನಾವು ಚೆನ್ನಾಗಿರಬೇಕು, ನಮ್ಮ ಮನೆ ಚೆನ್ನಾಗಿರಬೇಕು, ಇಷ್ಟೇ ತಾನೇ, ಇಷ್ಟೇ ತಾನೇ. ಇದು ಇವತ್ತು ನಮ್ಮ ನಡುವೆ ನಡೀತಾ ಇರುವಂಥದ್ದು. ತೀರಾ ಇತ್ತೀಚೆಗೆ ಇಷ್ಟು ಹೊಲಸು ಆಗಬಾರ್ದಾಗಿತ್ತು ರೀ. ಹಿಂದೆ ಇತ್ತು ರೀ ನಮ್ಮ ಕರ್ನಾಟಕದ ಸಂಸ್ಕೃತಿ, ನಮ್ಮ ಭಾರತದ ಸಂಸ್ಕೃತಿ. ಹೆಣ್ಣು ಮಕ್ಕಳಂತಂದರೆ ನಾವು ಪೂಜಿಸ್ತಾ ಇದ್ವಿ, ಹೆಣ್ಣು ಮಕ್ಕಳನ್ನು ಅಷ್ಟು ಗೌರವಿಸ್ತಾ ಇದ್ವಿ. ಇವತ್ತು ಆ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡು ನೀವು ಈ ರೀತಿಯಾದಂತಹ ಏನು ವೇಶ್ಯಾವಾಟಿಕೆಗಳಿರ್ಬೋದು, ರೀಲ್ಸ್ಗಳಿರ್ಬೋದು, ಮತ್ತೊಂದು ಪೋರ್ನ್ ವಿಡಿಯೋಗಳಿಗೋಸ್ಕರ ನೀವು ಬಳಸ್ಕೊಳ್ತಾ ಇದ್ದೀರಲ್ಲ, ಇದರಿಂದಾಗಿ ಇಂತಹ ನೀಚ ಮಟ್ಟದ ರಾಜಕಾರಣಿಗಳು ಇವರು ಮಾತನಾಡ್ತಾ ಇದ್ದಾರಲ್ಲ, ಇವರುಗಳಿಗೆ ಒಂದು ಚೂರಾದರೂ ನಾವು ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿದ್ದೀವಿ, ಪರಮ ಪವಿತ್ರವಾದಂತಹ ಸ್ಥಳದಲ್ಲಿದ್ದೀವಿ ಅಂತೇಳಿ ಒಂದು ಚೂರಾದರೂ ಅವರಿಗೆ ಮನವರಿಕೆ ಆಗಿದ್ದರೆ ಕ್ಷಮೆ ಕೇಳ್ತಾ ಇದ್ರು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ.